TamilNadu ಇನ Karur ಇನಲ್ಲಿ ಆಗಬಾರ್ದಂತ ಒಂದು ಅನಾಹುತ ಆಗಿ ಹೋಗಿದೆ. ಸಾವಿನ ಸಂಖ್ಯೆ ಎತ್ತ ಕಡೆ ಸಾಗ್ತಾ ಇದೆ ಅನ್ನುವಂಥದ್ದೇ ಇಲ್ಲಿ ಆತಂಕದ ಸಂಗತಿ. ಆಗಿರೋದೇನು ಅಂತಂದ್ರೆ ನಟ ವಿಜಯ್ ಅವರ ಪೊಲಿಟಿಕಲ್ ರ್ಯಾಲಿ ಸಂದರ್ಭದಲ್ಲಿ ಆಗಿರುವಂತಹ ಘನಘೋರ ಕಾಲ್ತುಳಿತ ಇದು. ಈಗ ಆಲ್ರೆಡಿ ಮುನ್ ಮೂವತ್ತ ಮೂರು ಜನ ಮೃತಪಟ್ಟಿದ್ದಾರೆ ಅಂತ ಹೇಳಿ ಸಿಗ್ತಾ ಇರೋ ಮಾಹಿತಿ. ಈ ಸಾವಿನ ಸಂಖ್ಯೆ ಬಹಳ ಹೆಚ್ಚಾಗಬಹುದು ಅನ್ನುವಂತ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ನಲವತ್ತಕ್ಕೂ ಹೆಚ್ಚು ಜನರ ಸ್ಥಿತಿ ಇನ್ನೂ ಕೂಡ ಗಂಭೀರ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸಾವಿರಾರು ಜನ ಸೇರಿದ್ದಂತ ಒಂದು ರ್ಯಾಲಿ ಇದು. ನಲವತ್ತಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ದಾರೆ. ನಟ ವಿಜಯ್ ರ್ಯಾಲಿಯಲ್ಲಿ ಹೀಗೆ ಕಾಲ್ತುಳಿತ ಸಂಭವಿಸಿದ್ದು, ಈ ಕಾಲ್ತುಳಿತದ ಘೋರ ದೃಶ್ಯಗಳು ಟಿವಿ ನೈನ್ಗೆ ಲಭ್ಯ ಆಗಿದೆ. ಆರು ಜನ ಮಕ್ಕಳೇ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹದಿನಾರು ಮಂದಿ ಹೆಂಗಸರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂಬತ್ತು ಮಂದಿ ಗಂಡು ಅಂದ್ರೆ ಗಂಡಸರು ಅಂದ್ರೆ ಪುರುಷರು. ನೋಡಿ ಮಕ್ಕಳು, ಆಮೇಲೆ ಆ ಹಾಸ್ಪಿಟಲ್ ಬೆಡ್ ಮೇಲೆ ಬಿದ್ದಿರುವ ಮಕ್ಕಳನ್ನ ನೋಡಿದ್ರೆ ಬಹಳ ಬೇಸರ ಆಗುತ್ತೆ. Karur ಕಾಲ್ತುಳಿತದ ವಿಚಾರವಾಗಿ ಪ್ರಧಾನಿ ಮೋದಿ ಕೂಡ ಈಗ ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲ್ತುಳಿತದ ಘಟನೆ ಇದೆಯಲ್ಲ, ಇದು ತೀವ್ರ ದುಃಖ ಉಂಟು ಮಾಡಿದೆ. ಪ್ರೀತಿ ಪಾತ್ರವನ್ನ ಕಳೆದುಕೊಂಡಂತವರಿಗೆ ಶಕ್ತಿ ಕೊಡ್ಲಿ ದೇವರು. ಕಷ್ಟದ ಸಮಯದಲ್ಲಿ ಅದು ನಿಭಾಯಿಸುವಂತ, ಆ ಸನ್ನಿವೇಶ ಎದುರಿಸುವಂತ ಶಕ್ತಿ ಕೊಡ್ಲಿ ಆ ದೇವರು ಅಂತ ಹೇಳಿ ಪ್ರಧಾನಿ ಮೋದಿ ಕೂಡ ಇದೀಗ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಬಹಳ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸನ್ನಿವೇಶ ಹೀಗೆ ಹೋದ್ರೆ ಇದು ಯಾವ ಕಡೆಗೆ ಹೋಗುತ್ತೆ ಅನ್ನುವಂಥ ರೀತಿಯಾಗಿ ಮುಖ್ಯಮಂತ್ರಿಗಳ ಕಳವಳ ಸಹಜವಾಗಿ ಆ ಸನ್ನಿವೇಶ ಹೇಗಿರ್ಬೋದು ಅನ್ನುವಂಥ ಭೀಕರತೆಯನ್ನ ಸಾರಿ ಹೇಳ್ತಾ ಇದೆ. ಸ್ಟಾಲಿನ್ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ ಅನ್ನ ಮಾಡಿದ್ದರು. ಕೂಡಲೇ ಸಚಿವರುಗಳು ಅಲ್ಲಿಗೆ ಹೋಗ್ಬೇಕು, ಜಿಲ್ಲಾಧಿಕಾರಿ ಆ ಸ್ಪಾಟ್ಗೆ ಹೋಗ್ಬೇಕು ಅನ್ನುವಂಥ ಸೂಚನೆಯನ್ನೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಹೇಳಿ ಕೇಳಿ ಇದೆಲ್ಲ ಒಂದು ರೀತಿ ಈ ರಜದ ಸಂದರ್ಭ ಇವೆಲ್ಲವೂ ಕೂಡ, ಶನಿವಾರ ಭಾನುವಾರ ನವರಾತ್ರಿ ರಜಾ, ಅದೇನು ಹಾಸ್ಪಿಟ್ಲ್ ವ್ಯವಸ್ಥೆ ಇದೆಯೋ ಗೊತ್ತಿಲ್ಲ. Karur ಕಾಲ್ತುಳಿತ ಘಟನೆಯಿಂದ ನಮಗೆ ಬಹಳ ದುಃಖ ಆಗಿದೆ ಅಂತ ಗೃಹ ಸಚಿವ ಅಮಿತ್ ಶಾ ಕೂಡ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬದವರಿಗೆ ನನ್ನ ಮನಪೂರ್ವಕ ಸಂತಾಪ ಅಂತೇಳಿ ಗೃಹ ಸಚಿವರು ದುಃಖವನ್ನ ತೋಡ್ಕೊಂಡಿದ್ದಾರೆ. ಈ ದುಃಖ ತಡೆದುಕೊಳ್ಳುವಂತ ಶಕ್ತಿಯನ್ನ ದೇವರು ಕೊಡ್ಲಿ ಅಂತ ಅವರು ಕೂಡ ಪ್ರಾರ್ಥಿಸಿದ್ದಾರೆ. ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಅಂತ ಹೇಳಿ ಅಮಿತ್ ಶಾ ತಮ್ಮ ಸಂತಾಪವನ್ನ ಹೀಗೆ ಅವರು ವ್ಯಕ್ತಪಡಿಸಿದ್ದಾರೆ. ನಾವು ಆ ಆ ದೃಶ್ಯಗಳನ್ನ ನೋಡಿದಾಗ ಒಂದಂತೂ ಗೊತ್ತಾಗ್ತಾ ಇತ್ತು, ಅಲ್ಲಿ ಆಂಬ್ಯುಲೆನ್ಸ್ಗಳು ಒಂದ್ ಕಡೆ ವಿಜಯ್ ಮಾತನಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಆಂಬ್ಯುಲೆನ್ಸ್ಗಳು ಓಡಾಡ್ತಾ ಇವೆ. ಬಟ್ ಆಂಬ್ಯುಲೆನ್ಸ್ಗಳು ಮುಂದೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಜನ ಅಲ್ಲಿ ಒಂದ್ ರೀತಿ ಜಾಮ್ ಪ್ಯಾಕ್ ಆಗಿ ಹೋಗಿತ್ತು.
Harish Harish ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹರೀಶ್, ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ ಹರೀಶ್? ಯಾಕಂದ್ರೆ ನಾವು ಈ ವಿಚಾರವನ್ನ ಬ್ರೇಕ್ ಮಾಡಿದಂತ ಸಂದರ್ಭದಲ್ಲಿ ಹತ್ತು ಮಂದಿ ಇತ್ತು, ಇಪ್ಪತ್ತಾಯ್ತು, ಈಗ ಮೂವತ್ತ್ ಮೂರು ಮಂದಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದು ಎತ್ತ ಸಾಗ್ತಾ ಇದೆ? Over to you Harish.
ಹೌದು ಮಲ್ತೇಶ್, Karur ನಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿದೆ. ಅದು ಕೂಡ ನಟ ಮತ್ತೆ ರಾಜಕಾರಣಿ ಮತ್ತೆ TVK ಪಕ್ಷದ ಸಂಸ್ಥಾಪಕ ವಿಜಯ್ ಅವರು ದೊಡ್ಡದಾದಂತಹ ರ್ಯಾಲಿಯನ್ನ ಮಾಡ್ತಾ ಇದ್ರು. ಈ ರ್ಯಾಲಿಯಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿರುವಂತಹದ್ದು. ಈ ಕಾಲ್ತುಳಿತದಲ್ಲಿ ಮೂವತ್ತ್ ಮೂರು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅನೇಕ ಮಕ್ಕಳು, ಮಹಿಳೆಯರು ಕಾಣೆಯಾಗಿದ್ದಾರೆ, ಅವ್ರು ಇನ್ನೂ ಕೂಡ ನಾಪತ್ತೆ ಆಗಿದ್ದಾರೆ ಅನ್ನುವಂತಹ ಮಾಹಿತಿ. ಜೊತೆಗೆ ಈ ಒಂದು ಭೀಕರ ಕಾಲ್ತುಳಿತದಲ್ಲಿ ಅರವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ, ತೀವ್ರ ತರನಾಗಿ ಗಾಯಗೊಂಡಿದ್ದಾರೆ. Karur ಇನ ಜಿಲ್ಲಾಸ್ಪತ್ರೆಗೆ ಹನ್ನೆರಡು ಮಂದಿ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಇನ್ನುಳಿದಂತೆ ನಲವತ್ತಾರು ಮಂದಿನ ವಿವಿಧ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿರುವಂತಹದ್ದು. ಜೊತೆಗೆ ಪಕ್ಕ ಅಕ್ಕಪಕ್ಕದ ಜಿಲ್ಲೆಗಳಿಗೂ ಕೂಡ ಗಾಯಗೊಂಡಂತವ್ರನ್ನ ರವಾನಿಸಬೇಕು ಮತ್ತೆ ಸೂಕ್ತ ಚಿಕಿತ್ಸೆಯನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಿಎಂ ಸ್ಟಾಲಿನ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದು ಸಿಎಂ ಸ್ಟಾಲಿನ್ ಅವರೇ ಎಕ್ಸ್ ನಲ್ಲಿ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅತ್ಯಂತ ಭೀಕರವಾದಂತಹ ದುರಂತ, ಕಳವಳಕಾರಿಯಾದಂತಹ ದುರಂತ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಬಹುದು ಅನ್ನುವಂತಹದನ್ನ ಅಲ್ಲಿನ ಆಸ್ಪತ್ರೆಯ ವೈದ್ಯರು ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಸಾಕಷ್ಟು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಗೊಂಡಂತವರಲ್ಲಿ ಮಕ್ಕಳು, ಮಹಿಳೆಯರು ಕೂಡ ಸೇರಿರುವಂತಹದ್ದು. ಈಗೇನ್ ಸಾವನ್ನಪ್ಪಿದ್ದಾರೆ, ಮಕ್ಕಳು ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಒಂದು ಕಡೆ ಇವತ್ತು ನಾಮಕಲ್ನಲ್ಲಿ ಒಂದು ದೊಡ್ಡ ಪ್ರಚಾರವನ್ನ ಮುಗಿಸಿಕೊಂಡು ಆ ವಿಜಯ್ ಅವರು Karur ಗೆ ಬರ್ತಾರೆ. Karur ನಲ್ಲೂ ಕೂಡ ಅಷ್ಟೇ ಅಷ್ಟೇ ಜನರು ಸೇರಿರ್ತಾರೆ. ಯಾಕಂತಂದ್ರೆ ಹತ್ತು ಸಾವಿರ ಮಂದಿ ಸೇರಬಹುದು ಅನ್ನುವಂತ ನಿಟ್ಟಿನಲ್ಲಿ ಇವರು ಪೊಲೀಸರಿಂದ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡಿರ್ತಾರೆ, ಅನುಮತಿ ಪತ್ರವನ್ನ ತೆಗೆದುಕೊಂಡಿರ್ತಾರೆ. ಹತ್ತು ಸಾವಿರ ಮಂದಿ ಅಷ್ಟೇ ಸೇರ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅದನ್ನೇ ನಂಬ್ತಾರೆ, ಹತ್ತು ಸಾವಿರ ಮಂದಿ ಮಾತ್ರ ಸೇರ್ಬಹುದು ಅನ್ನುವಂತ ನಿಟ್ಟಿನಲ್ಲಿ. ಆದ್ರೆ ಐವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಸೇರಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಚದರ ಮೀಟರ್ನಷ್ಟು ಚದರ ಮೀಟರ್ನಷ್ಟು ಸುತ್ತಳತೆಯ ಜಾಗದಲ್ಲಿ ಐವತ್ತು ಸಾವಿರ ಜನರು ಸೇರಿದ್ರು. TVK ಅಭಿಮಾನಿಗಳು, ವಿಜಯ್ ಅಭಿಮಾನಿಗಳು ಸೇವಿ ಸೇರಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಿರಿದಾದಂತಹ ಸ್ಥಳದಲ್ಲಿ ಐವತ್ತು ಸಾವಿರ ಜನರು ಸೇರಿದ್ರು. ವಿಜಯ್ ಅವ್ರನ್ನ ನೋಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೂಕು ನುಗ್ಲು ಸಂಭವಿಸಿತು. ನೂಕು ನುಗ್ಲು ಸಂಭವಿಸಿದಂತಹ ಕ್ಷಣದಲ್ಲಿಯೇ ಜನರು ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗ್ತಾ ಇದೆ. ಮತ್ತೆ ಜನರು ಕೂಡ ಆ ಕಡೆ ಈ ಕಡೆ ಚದುರ್ಲಿಕ್ಕೂ ಕೂಡ ಜಾಗ ಇರ್ಲಿಲ್ಲ ಅನ್ನುವಂತಹ ಮಾಹಿತಿ ಗೊತ್ತಾಗ್ತಾ ಇರುವಂತಹದ್ದು. ಮತ್ತೆ ಬಸ್ ಮೇಲೆ ನಿಂತ್ಕೊಂಡು ಭಾಷಣವನ್ನ ಮಾಡ್ತಿದ್ದಂತಹ ವಿಜಯ್ ಅವ್ರಿಗೂ ಕೂಡ ಇದು ಗಮನಕ್ಕೆ ಬರುತ್ತೆ. ಏನೋ ಅವಘಡ ಸಂಭವಿಸ್ತಾ ಇದೆ, ದುರಂತ ಸಂಭವಿಸ್ತಾ ಇದೆ ಅನ್ನುವಂಥದ್ದು ಅವರ ಗಮನಕ್ಕೆ ಬರುತ್ತೆ. ಭಾಷಣವನ್ನ ನಿಲ್ಲಿಸಿ ಜನರು ಎಚ್ಚರಿಕೆಯಿಂದ ಇರಬೇಕು, ಅವರೆಲ್ಲರೂ ಕೂಡ ದೂರ ಸರಿಬೇಕು, ತನ್ನತ್ತ ನುಗ್ಗಿ ಬರಬಾರ್ದು ಅನ್ನುವಂತಹ ಸೂಚನೆಗಳನ್ನ ಭಾಷಣ ಆಗುವಂತಹ ಸಂದರ್ಭದಲ್ಲಿ ಅವರು ಕೊಡ್ತಾರೆ. ಜನರು ಕೂಡ ನಿಯಂತ್ರಣಕ್ಕೆ ಬರೋಕೆ ಸಾಧ್ಯ ಆಗ್ಲಿಲ್ಲ ಅಂತಂದಾಗ ಅವರು ಭಾಷಣವನ್ನ ನಿಲ್ಲಿಸಬೇಕಾಗುತ್ತೆ. ಅವರಿಗೆ ಈ ದುರಂತದ ದುರಂತ ಆಗ್ತಾ ಇರೋದು ಗೊತ್ತಾಗುತ್ತೆ. ಮತ್ತೆ ಆಂಬುಲೆನ್ಸ್ಗಳು ಕೂಡ ಸುತ್ತ ಓಡಾಡ್ತಿರ್ತವೆ. ಮತ್ತೆ ಜನರು ಆ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ತಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಆ ಆ ಸಂದರ್ಭ ಸಂದರ್ಭದಲ್ಲಿ ಅವರು ಒಂದಷ್ಟು ಸೂಚನೆಗಳನ್ನ ಕೊಡ್ತಾರೆ, ತನ್ನತ್ತ ನುಗ್ಗಿ ಬರಬೇಡಿ ಅನ್ನುವಂತ ಹೇಳ್ತಾರೆ, ಬಾಟ್ಲಿಗಳನ್ನ ಬಿಸಾಕ್ತಾರೆ, ಹೋಗಿ ಹಿಂದೆ ಹೋಗಿ ಹಿಂದೆ ಹೋಗಿ ಅನ್ನುವ.
Just hold Harish, just hold Harish. ದುರಂತದ ಬಗ್ಗೆ ಈವರೆಗೂ ಕೂಡ ವಿಜಯ್ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮೂವತ್ತ್ ಮೂರು ಜನ ಮೃತಪಟ್ಟಿದ್ರು ಕೂಡ ಇಲ್ಲಿ ತನಕ ನೋ ರಿಯಾಕ್ಷನ್. ದುರಂತದ ಬಳಿಕ ವಿಜಯ್ ತಿರುಚಿಗೆ ತೆರಳಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. Karur ಇನಿಂದ ತಿರುಚಿಗೆ ವಿಜಯ್ ತೆರಳಿರುವಂತಹ ಸಾಧ್ಯತೆ ಇದೆ. ಹೌದು, ವಿಜಯ್ ಈ ಸಂದರ್ಭದಲ್ಲಿ ಕೊಡ್ಬೋದಾ ಅಂತ ರಿಯಾಕ್ಷನ್ ಇಂದ ಏನಾದ್ರು ಬಹಳ ಬದಲಾವಣೆ ಆಗ್ಬಿಡುತ್ತಾ, ಏನಾದ್ರು ಆಗ್ಬೋದಾ ಅಂತ ಅನಾಹುತ ತಡೆಗಟ್ಟ ಅದಲ್ಲ. ಬಟ್ ಏನು ಅಂತಂದ್ರೆ ಇಲ್ಲಿ ತನಕನೂ ಕೂಡ ಅವರು ಏನಾಯ್ತು ಎತ್ತ ಅನ್ನುವಂಥದ್ರ ಬಗ್ಗೆ ಎಲ್ಲೂ ಕೂಡ ರಿಯಾಕ್ಟು ಮಾಡಿಲ್ಲ. ಅವರು ಅಲ್ಲಿ ಬರ್ತಾ ಇದ್ದ ಹಾಗೇನೆ ಜನ ಬಹಳ ಮಂದಿ ಸೇರೋದಕ್ಕೆ ಶುರು ಮಾಡ್ತಾರೆ. ಆಂಬ್ಯುಲೆನ್ಸ್ಗಳು ಓಡಾಡೋಕ್ಕೂ ಕೂಡ ಸಾಧ್ಯ ಆಗದೆ ಇರುವಂತ ಸನ್ನಿವೇಶ ಆಗುತ್ತೆ. ಆ ಟೈಮ್ನಲ್ಲಿ ಅವರಿಂದ ಏನಾದ್ರು ನಿಭಾಯಿಸೋಕೆ ಅವಕಾಶ ಇತ್ತಾ ಗೊತ್ತಿಲ್ಲ. ಆ ಸನ್ನಿವೇಶ ಏನಿತ್ತು ಎತ್ತ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ವಿಚಾರ ಅಂತ ಅಂದ್ರೆ ಆಯೋಜಕರು ಅಂದ್ರೆ ಅಗೈನ್ ವಿಜಯ್ನೇ, ವಿಜಯ್ ವಿಜಯ್ ಪಾರ್ಟಿನೇ, ಇಷ್ಟೊಂದು ಜನ ಸೇರ್ತಾರೆ, ಅದನ್ನ ಹೇಗೆ ನಿಭಾಯಿಸಬೇಕು ಏನು ಎತ್ತ ಅಂತೇಳಿ ಒಂದು ಕಿಂಚಿತ್ ಅದ್ರ ಬಗ್ಗೆ ಕೂಲಂಕುಷವಾಗಿ ಒಂದು ಯೋಚನೆ ಮಾಡುವಂತ ಪ್ರಯತ್ನ ಆಗ್ಬೇಕಾಗಿತ್ತು, ಅಥವಾ ಅದಕ್ಕೆ ತಕ್ಕ ಹಾಗಿನ ವ್ಯವಸ್ಥೆ ಆಗ್ಬೇಕಾದಂತ ಪ್ರಯತ್ನ ಆಗ್ಬೇಕಾಗಿತ್ತು. ಬಟ್ ಅದ್ಯಾವುದು ಇಲ್ಲಿ ಮಾಡಿಲ್ವಾ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ಕೆಲವೇ ಒಂದು ಎಕರೆ ನಾವು ಅದನ್ನ ಆ ಏನೋ ಡಿವೈಡ್ರು ಅಲ್ಲಿದ್ದಂಥ ವೆಹಿಕಲ್ಸು ಅದನ್ನೆಲ್ಲ ಪಕ್ಕಕ್ಕಿಟ್ರು ಕೂಡ ಕೆಲವೇ ಎಕರೆಗಳಷ್ಟು ಜಾಗ ಅಲ್ಲಿದ್ದಂಥದ್ದು. ಒಂದು ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಒಂದು ಆ ಜಾಗದಲ್ಲಿ ಹತ್ತತ್ರ ಒಂದು ಲಕ್ಷ ಜನರಷ್ಟು ಬಂದು ಸೇರೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತಂದ್ರೆ ಏನ್ ಕತೆ ಇದು? ಹಾಗಾಗಿ ಇದು ಆಯೋಜಕರು ಈ ವಿಚಾರವಾಗಿ ಬಹಳ ಎಡವಟ್ಟು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದು ನಾವು ನೋಡ್ತಾ ಇದೀವಲ್ಲ, ಇದು ಇಷ್ಟೊಂದು ಅನಾಹುತ ಆಗ್ತಾ ಇದ್ದಾಗೆ ಆ ಸ್ಥಳದಿಂದ ವಿಜಯ್ ಹೊರಟಿದ್ದಂಥ ಸಂದರ್ಭ ಅಂತೇಳಿ ತಿಳಿದು ಬರ್ತಾ ಇರುವಂತ ಮಾಹಿತಿ. ನೋಡಿ, ಈ ಕಪ್ಪು ಕಲರ್ ಈ ವೆಹಿಕಲ್ ಇದ್ದಂಥದ್ದು ವಿಜಯ್ ಅಂತಾನೆ ಹೇಳಲಾಗ್ತಾ ಇದೆ. ಕೂಡಲೇ ಅವರು ಸ್ಥಳದಿಂದ ಅಲ್ಲಿಂದ ಹೊರಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ತಿರುಚಿ ಕಡೆಗೆ ಹೊರಟಿದ್ದಾರೆ ನೋಡಿ. ಹೌದು, ವಿಜಯ್ ಆ ಸ್ಥಳದಿಂದ ಹೊರಟಂತ ಸಂದರ್ಭ ಇದು. ಅಲ್ಲಿ ಬಹಳಷ್ಟು ಮಾಧ್ಯಮದವರು ಕೂಡ ಇದ್ರು, ಅವರ ರಿಯಾಕ್ಷನ್ ಪಡೆಯುವಂತ ಪ್ರಯತ್ನ ಮಾಡ್ತಾರೆ. ಬಟ್ ವಿಜಯ್ ಯಾವುದೇ ರೀತಿಯಾದಂಥ ರಿಯಾಕ್ಟ್ ಆ ಸಂದರ್ಭದಲ್ಲಿ ಮಾಡಲ್ಲ. ಅವರೊಂದು ಹೋಟೆಲ್ಲೋ ಅಥವಾ ಈ ಥರದ್ದು ಯಾವುದೋ ಒಂದು ಜಾಗದೊಳಗೆ ಹೋದ್ರು ಅಂತ ಕಾಣಿಸುತ್ತೆ. ನೋಡಿ, ಇದೇ ಆಗೋದು ಬಹಳಷ್ಟು ಮುಖ್ಯಮಂತ್ರಿಗಳು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಮಾಡುವಂಥ ನಿಟ್ಟಿನಲ್ಲಿ ಅವರು ಕೂಡ ಅವರ ಅಧಿಕಾರಿ ವರ್ಗದ ಜೊತೆಗೆ ಈಗ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ವಿಜಯ್ ಕೂಡ ಹೇಗೆ ನಾವಿಲ್ಲಿ ನೋಡ್ತಾ. ಆಮೇಲೆ ಇನ್ನೊಂದು ಸಂಗತಿ ಅಂದ್ರೆ ವಿಜಯ್ ಅಲ್ಲಿಗೆ ಬಂದಂಥದ್ದು ಕೂಡ ಸ್ವಲ್ಪ ತಡವಾಗಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. Karur ಕಾಲ್ತುಳಿತದ ಬಗ್ಗೆ ನಟ ರಜನಿಕಾಂತ್ ಕೂಡ ಅಮಾಯಕರ ಜೀವಹಾನಿಯ ಸುದ್ದಿ ಬಹಳ ಹೃದಯ ವಿದ್ರಾವಕ ಅಂತೇಳಿ ತಮ್ಮ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ನನ್ನ ತೀವ್ರ ಸಂತಾಪಗಳು, ಗಾಯಾಳುಗಳು ಬೇಗ ಚೇತರಿಸಿಕೊಳ್ಳಲಿ ಅಂತ ಅವರು ಹಾರೈಸಿದ್ದಾರೆ. ಮೃತಪಟ್ಟಂತವರ ವಿಚಾರವಾಗಿ ನೆನೆದು ಅವರು ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ ರಜನಿಕಾಂತ್.
ಹೌದು, ನಟ ರಜನಿಕಾಂತ್ ಹಾಗೆ ನಟ ವಿಜಯ್ ಇತ್ತೀಚಿನ ದಿನಗಳಲ್ಲಿ ಅವ್ರ ಫ್ಯಾನ್ಸ್ ಹೊಡೆದಾಡ್ಕೊಳ್ತಿದ್ದಿದ್ದು, ಅವರ ಮಾತುಗಳು, ಅವರ ಒಂದು ಫೈಟ್ಸ್ಗಳು ಇದೆಲ್ಲ ನಾವು ಗಮನಿಸ್ತಾನೆ ಇದ್ವಿ. ಬಟ್ ಅದರ ನಡುವೆನೇ ಆಗಿರುವಂಥ ಈ ಥರದ ದುರಂತ, ಇದಕ್ಕೆ ಸ್ವತಃ ರಜನಿಕಾಂತ್ ಕೂಡ ಈಗ ತಮ್ಮ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ನಾವೀಗ ತಾನೇ ಹೇಳಿದಾಗೆ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಆಯೋಜಕರು ತೆಗೆದುಕೊಳ್ಬೇಕಾದಂಥ ಮುನ್ನೆಚ್ಚರಿಕೆಗಳ ವಿಚಾರವಾಗಿ ಬಹಳ ಗಮನ ಕೊಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ, ನಟ ವಿಜಯ್ ಇಲ್ಲಿ ತನಕ ಬಹುತೇಕ ಈ ಸಮಾವೇಶಗಳನ್ನ ಆಯೋಜನೆ ಮಾಡ್ತಾ ಇದ್ರು. ಒಂದು ಗ್ರೌಂಡು, ಅದರಲ್ಲಿ ಇಂತಿಷ್ಟು ಜನ ಬಂದು ಸೇರ್ತಾರೆ, ಅದಕ್ಕೆ ಬೇಕಾದಂಥ ಆಸನದ ವ್ಯವಸ್ಥೆ ಇದೆಲ್ಲ ಬಹಳ ನೀಟಾಗಿತ್ತು. ಬಟ್ ಈ ತರದ ರ್ಯಾಲಿ ಮಾಡುವಂಥ ಸಂದರ್ಭದಲ್ಲಿ ಅದು ಹೆಂಗೆ ಎಡವಟ್ಟು ಮಾಡ್ಕೊಂಡ್ರು ಅನ್ನುವಂಥದ್ದು ಬಹಳ ಬೇಸರದ ಸಂಗತಿ, ದುರ್ದೈವದ ಸಂಗತಿ. ಇನ್ಫ್ಯಾಕ್ಟ್ ಹತ್ತು ಸಾವಿರ ಜನಕ್ಕಾಗಿ ಭದ್ರತೆಯನ್ನ ನಿಯೋಜನೆ ಮಾಡಲ. ಆಮೇಲೆ ಪೊಲೀಸರದು ಕೂಡ ಅಲ್ಲಿನ ಸರ್ಕಾರ ಒಂದು ರೀತಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಇದು. ಯಾಕಂತ ಅಂದ್ರೆ ಸಹಜವಾಗಿ ಈ ತರದ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಇಂಟೆಲಿಜೆನ್ಸಿಗೆಲ್ಲ ಗೊತ್ತಿರುತ್ತೆ, ಒಂದು ಅಂದಾಜಿರುತ್ತೆ, ಎಷ್ಟು ಹತ್ತು ಸಾವಿರ ಜನ ಸೇರ್ತಾರೋ, ಇಪ್ಪತ್ತು ಸಾವಿರ ಜನ ಸೇರ್ತಾರೋ, ಅಕಸ್ಮಾತ್ ಹೆಚ್ಚಿಗೆ ಜನ ಸೇರಿದ್ರೆ ನಾವು ಏನು ವ್ಯವಸ್ಥೆ ಮಾಡ್ಕೊಳ್ಬೇಕು. ಪೊಲೀಸ್ ಇಲಾಖೆ ಕೂಡ ಇದ್ರ ಬಗ್ಗೆ ಒಂದು ವ್ಯವಸ್ಥೆ ಮಾಡಿ ನೋಡಿ ಹೆಂಗೆ ಕರ್ನಾಟಕದಲ್ಲಿ ಈ ತರದ ಒಂದು ದುರಂತ ಆಗ್ತಾ ಇದ್ದಾಗ ಎಲ್ಲ ಪೊಲೀಸರು ತಲೆ ಕಟ್ಟಿದ್ರು. ಹಾಗೆ ಪೊಲೀಸ್ ವ್ಯವಸ್ಥೆಯ ವಿಚಾರವಾಗಿ ಇಲ್ಲಿ ಬಹಳ ಗಮನ ಕೊಡಬೇಕಾಗುತ್ತೆ ಪೊಲೀಸರುಗಳು ಕೂಡ. ಅಕಸ್ಮಾತ್ ಈ ತರದ ಜನ ಸೇರಿದಂಥ ಸಂದರ್ಭದಲ್ಲಿ ಏನಾದ್ರು ಅನಾಹುತ ಆದ್ರೆ ಆಂಬ್ಯುಲೆನ್ಸ್ಗಳ ಓಡಾಟಕ್ಕೆ ಸಂಬಂಧಪಟ್ಟ ಹಾಗೆ, ಆಮೇಲೆ ವೆಹಿಕಲ್ ಮೂವ್ಮೆಂಟ್ಸ್ ಯಾವ ಸ್ಥಳದಲ್ಲಿ ಇರಬೇಕು, ಇದೆಲ್ಲ ಅವ್ರು ಗಮನ ಕೊಡಬೇಕಾಗುತ್ತೆ. ಇದ್ಯಾವುದು ಕೂಡ ಅವರು ಗಮನ ಕೊಟ್ಟಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅಥವಾ ಗಮನ ಕೊಟ್ಟರು ಕೂಡ ಅವರ ಅಂದಾಜನ್ನ ಮೀರಿ ಇಲ್ಲಿ ಅನಾಹುತ ಆಗೋಗಿದೆ ಅನ್ನೋದು. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ನಾನು ಆಗ್ತಾನೆ ಹೇಳ್ತಾ ಇದ್ನಲ್ಲ, ವಿಜಯ್ ಸ್ವಲ್ಪ ತಡವಾಗಿ ಬಂದ್ರು ಅಂತ. ಹೌದು, ಸುಮಾರು ಆರು ಗಂಟೆ ಸುಸ್ತ ತಡವಾಗಿ ವಿಜಯ್ ಬಂದಿದ್ದಾರೆ. ಜನ ಕೂಡ ಮಧ್ಯಾಹ್ನ ನಡಿಬೇಕಾಗಿದ್ದಂತ ರ್ಯಾಲಿಗಾಗಿ ಕಾದು ಕಾದು ಸುಸ್ತಾಗಿ, ಸರಿಯಾಗಿ ನೀರಿಲ್ಲ, ಊಟ ಇಲ್ಲ, ಈ ತರದ ಆದಂತ ಒಂದು ಅವ್ಯವಸ್ಥೆ ಈ ಸಂದರ್ಭದಲ್ಲಿ ಆಗಿದೆ. ಹಾಗಾಗಿ ಜನ ಕೂಡ ಒಂದ್ ರೀತಿ ಬರೋದ್ ಬಂದ್ಬಿಟ್ಟಿದ್ದಾರೆ, ಬೇಗ ನೋಡ್ಕೊಂಬಿಡೋಣ ಅನ್ನುವಂಥ ರೀತಿಯಾಗಿ ಅವರ ಮನಸ್ಥಿತಿ ಇತ್ತೋ ಏನೋ ಗೊತ್ತಿಲ್ಲ. ವಿಜಯ್ ಬರ್ತಾ ಇದ್ದ ಹಾಗೆ ಅವರು ಬಳಿ ಬರೋದಕ್ಕೆ ಪ್ರಯತ್ನ ಪಟ್ಟಿದ್ದು, ಆಮೇಲೆ ಆಲ್ರೆಡಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ದಿತ್ತಿ, ಊಟದ ವ್ಯವಸ್ಥೆ ಇಲ್ದಿತ್ತಿ, ಜನ ಕೂಡ ನಿತ್ರಾಣರಾಗಿದ್ರು ಅಂತ ಕಾಣಿಸುತ್ತೆ. ಇದೆಲ್ಲ ಸಾವಿನ ಸಂಖ್ಯೆ ಹೆಚ್ಚಾಗೋದಕ್ಕೆ, ಅನಾಹುತದ ಪ್ರಮಾಣ ಈ ರೀತಿಯಾಗಿ ಹೆಚ್ಚಾಗೋದಕ್ಕೆ ಕಾರಣ ಆಯ್ತು ಅಂತ ಕಾಣಿಸುತ್ತೆ. ಯಾಕೆ ಅಂತ ಅಂದ್ರೆ ಅಲ್ಲಿ ವಿಜಯ್ ಕೂಡ ನೀವು ನೋಡ್ಬೋದು, ಕೆಲ ಬಾಟಲ್ನಲ್ಲಿ ನೀರನ್ನ ಕೆಳಗಡೆ ಎಸಿತಾ ಇದ್ರು ಅಂತ ಅಂದ್ರೆ ಜನ ಎಷ್ಟು ಮಟ್ಟಿಗೆ ನಿತ್ರಾಣ ಆಗಿದ್ರು ಅನ್ನುವಂಥದ್ದನ್ನ ನಾವಿಲ್ಲಿ ಒಂದು ಅಂದಾಜು ಮಾಡ್ಬೋದಾಗಿದೆ. ಖಾಕಿ ಬಟ್ಟೆ ಹಾಕಿರುವಂತ ಕೆಲ ಮಂದಿಯನ್ನ ಕೂಡ ಹಾಸ್ಪಿಟಲೈಸ್ ಮಾಡೋದನ್ನ ನೋಡ್ತಾ ಇದ್ವಿ. ಬಹುಶಃ ಈ ಹೋಮ್ ಗಾರ್ಡ್ಸು, ಪೊಲೀಸರು, ಕಾನ್ಸ್ಟೇಬಲ್ಸು ಇವ್ರುಗಳು ಕೂಡ ಜನರ ಕಾಲ್ತುಳಿತಕ್ಕೆ ಸಿಕ್ಕಿ ಆ ಬಹುಶಃ ಅನಾಹುತಕ್ಕೊಳಗಾಗಿದ್ದಾರೆ ಅಂತ ಕಾಣಿಸುತ್ತೆ.